ಯಾಕೆ ಅಂತ ಮನೆ ಬಿಟ್ಟಿದ್ದು?
ನಮ್ಮ ಅಪ್ಪ ಹೊಡಿತಾರೆ ಅಂತ, ಇನ್ನೇನು ಬೇರೆ ರೀಸನ್ ಇಲ್ಲ.
ಯಾಕೆ ಹೊಡ್ಸ್ಕೊಂತಿದ್ರಿ?
ಸುಮ್ ಸುಮ್ಮನೆ ಹೊಡೆ ನಮ್ಮ ಅಪ್ಪ. ಸುಮ್ಮನೆ ಕೂತಿದ್ರು ಹೊಡಿತಿರ್ಲಿಲ್ಲ.
ಆ, ಏನೋ ಮಾಡಿರ್ತೀರಾ.
ಅಲ್ಲೆಲ್ಲ ಗೋಲಿ ಆಡ್ತಿದ್ರು, ಅದಕ್ಕೂ ಏಟು.
ಹ.
ಬುಗುರಿ ಆಡ್ತಿದ್ರು ಏಟು, ಓದ್ಕೊಂತಿದ್ರು ಏಟು.
ಹ.
ಹಸು ಹೊಟ್ಟೆ ತುಂಬಿಲ್ಲ ಅಂದ್ರೆ ನಮ್ಗೆ ಏಟು. ನಮ್ಮ ಅಪ್ಪ ನಾಯಿ ಕಚ್ಚಿರೋದು ಕೊಡದ, ಯಾಕೆ ಕಚ್ಚಿಸ್ಕೊಂಡೆ ಅಂತ.
ಚಿ
ಗುರು ನಾನೇನ್ ಮಾಡ್ಲಿ?
ಹ್ಮ್, ಇದು ಯಾವ ಏಜಲ್ಲಿ ನಡೆದಿರೋ incident?
S S L C pass ಆಗಿತ್ತು ಅಂತ ಬಂದವನು ಮನೆ ಬಿಟ್ಟು ಬರೋರು ಜೊತೆಲಿ ಬರ್ತಾರ.
ಒಬ್ರೇ, ಫ್ರೆಂಡ್ಸ್ ಯಾರು ಇಲ್ಲ ಜೊತೆಗೆ?
ನೀವು
ನೀವು ಬ- ಚಿಕ್ಕಣ್ಣ ಬೆಂಗಳೂರಿಗೆ ಫಸ್ಟ್ ಬಂದಿದ್ ಯಾವಾಗ? ಇದೇನ್ ದೊಡ್ಡ ಪ್ರಪಂಚ ಅಂತ ಅನ್ಸಿದ್ ಯಾವಾಗ?
ಫಸ್ಟ್ ಬಂದಿದ್ದು ಗ ಕೆಲ್ಸಕ್ಕೇನೆ ನಾನು.
ಹಾ.
ಅವಾಗ
ಹ್ಮ್.
ಫಸ್ಟ್ ಬಂದಿದ್ದು ಕೆಲ್ಸಕ್ಕೆ. ಇಲ್ಲ ಇಲ್ಲ, ಫಸ್ಟ್ ಮನೆ ಬಿಟ್ಟು ಬಂದಿದ್ದೆ.
ಹೌದಾ? ಇದು ಬೇರೆ ಇದೆಯಾ?
ಹಾಂ ಹಾಂ ನಮ್ಮ ಅಪ್ಪ ಹೊಡಿತಾರೆ ಅಂತ, ಇನ್ನೇನು ಬೇರೆ ರೀಸನ್ ಇಲ್ಲ.
ಯಾಕೆ ಅಂತ ಮನೆ ಬಿಟ್ಟಿದ್ದು? ಯಾಕೆ ಹೊಡ್ಸ್ಕೊಂತಿದ್ರಿ?
ಸುಮ್ ಸುಮ್ಮನೆ ಹೊಡೆ ನಮ್ಮ ಅಪ್ಪ. ಯಾಕೆ ನಮ್ಮ ಅಪ್ಪಗೆ ಅದೊಂಥರ ಈ ಡೈಲಿ ಊಟ ತಿಂಡಿ ಮಾಡ್ದಂಗೆ.
ಹಾ, ಅದು ಸುಮ್ ಕೂತಿದ್ರೆ ಬಂದ್ ಹೊಡಿತಾರೆ.
ಹ್ಞೂ ಸುಮ್ಮನೆ ಕೂತಿದ್ರು ಹೊಡಿತಿರ್ಲಿಲ್ಲ.
ಆ, ಏನೋ ಮಾಡಿರ್ತೀರಾ.
ಅಲ್ಲೆಲ್ಲ ಗೋಲಿ ಆಡ್ತಿದ್ರು, ಅದಕ್ಕೂ ಏಟು.
ಹ.
ಬುಗುರಿ ಆಡ್ತಿದ್ರು ಏಟು, ಓದ್ಕೊಂತಿದ್ರು ಏಟು.
ಹ್ಮ್.
ಹಸು ಹೊಟ್ಟೆ ತುಂಬಿಲ್ಲ ಅಂದ್ರೆ ನಮ್ಗೆ ಏಟು.
ಸೊ ವೀಕ್ಷಕರೇ ಚಿ
ನಮ್ಮ ಅಪ್ಪ ನಾಯಿ ಕಚ್ಚಿರೋದು ಕೊಡದ, ಯಾಕೆ ಕಚ್ಚಿಸ್ಕೊಂಡೆ ಅಂತ. ಗುರು ನಾನೇನ್ ಮಾಡ್ಲಿ, ಅತ್ತಾನೆ ಬಂದ್ ಕಚ್ಚಿದ್ದು, ನಾನು ಕಚ್ಚು ಕಚ್ಚು ಅಂದಿದ್ನ.
ಸೊ ವೀಕ್ಷಕರೇ, ಚಿಕ್ಕಣ್ಣ ಅವ್ರದ್ದು ಒಂದು ಸ್ಟೋರಿ ಇದೆ. ಮನೆ ಬಿಟ್ಟು ಓಡ್ ಬಂದಿದ್ದಾರೆ ಪಾಪ. ಹ್ಮ್.
ಹಾ, ಅವಾಗ ಎಸ್ ಎಸ್ ಎಲ್ ಸಿ ಬೇರೆ ಪಾಸ್ ಆಗಿದ್ದೆ ನಾನು.
ಹ್ಮ್.
ನಮ್ಮ ಊರುಗಳಲ್ಲಿ ಬ ಬಲ್ಲಳ್ಳಿ ಅಂತ ನಮ್ಮೂರು.
ಹ್ಮ್.
ಅಲ್ಲೆಲ್ಲ ಕೂತ್ಕೊಂಡ್ರೆ ಅವಾಗೆಲ್ಲ ಟಿ ವಿಲಿ ನೋಡ್ತಿದ್ವಲ್ಲ, ಕಾಣೆ ಆಗಿದ್ದಾರೆ, ಬೆಂಗ್ಳೂರ್ಗೆ ಹೋಗ್ಬಿಟ್ಟಿದ್ದಾರೆ ಅಂತ.
ಹ್ಮ್.
ನಮ್ಮ ಮನೆ ಬಿಟ್ಟು ಹೋದ್ರೆ ಬೆಂಗ್ಳೂರಿಗೆ ಹೋಗ್ಬೇಕು ಅಂತ, ಬೇರೆ ಊರೇ ಇಲ್ಲ ಅಂತ. ನಾವು ಮನೆ ಬಿಟ್ಟು ಬಂದರೆ ಬೆಂಗ್ಳೂರಿಗೆ ಹೋಗ್ಬೇಕಂತ ಬೆಂಗ್ಳೂರಿಗೆ ಬಂದು,
ಹ್ಮ್ ಹ್ಮ್ ಹ್ಮ್. ಮೈಸೂರ್ ಹತ್ರ ಬಲ್ ಆ, ಬಲ್ಲಳ್ಳಿ ಅಂತನಾ?
ಹೌದು, ಬೆಂಗ್ಳೂರಿಗೆ ಬಂದೆ, ಎರಡು ದಿನ ಇದ್ದೆ.
ಓಕೆ. ಹ್ಮ್. ಹ್ಮ್. ಇದು ಯಾವ ಏಜಲ್ಲಿ ನಡೆದಿರೋ incident?
S S L C pass ಆಗಿತ್ತು.
ಓ.
ಆವಾಗ ಯಾರೋ ತಲೆಗೆ ಬೇರೆ ತುಂಬಿಟ್ಟಿದ್ರು, S S L C pass ಆಗಿಬಿಟ್ರೆ ಬೆಂಗಳೂರಲ್ಲಿ ಕೆಲಸ ಹಂಗೆ ಹಿಂಗೆ ಅಂತ.
ಹ್ಮ್.
ನಾವು ಬೇರೆ ಫಸ್ಟ್ ಅಟೆಂಪ್ಟಲ್ಲಿ ಸೆಕೆಂಡ್ ಕ್ಲಾಸ್ ಬೇರೆ, ಅದನ್ನು ಸುತ್ಕೊಂಡು ಒಳಗೆ ಹಾಕೊಂಡು, ಏಯ್ ಬೇಡ ಬೇಡ ಈ ಊರು ಸವಾಸ, ಬೆಂಗಳೂರು ಸೆಟ್ಲ್ ಆಗ್ಬಿಡೋಣ ಅಂತ ಬಂದವನು ಮನೆ ಬಿಟ್ಟು ಬರೋರು ಜೊತೆಲಿ ಬರ್ತಾರ.
ಹ್ಮ್. ಹ್ಮ್. ಒಬ್ರೇ, ಫ್ರೆಂಡ್ಸ್ ಯಾರು ಇಲ್ಲ ಜೊತೆಗೆ?
ನೀವು ನೋಡ್ರಿ.
ಅಲ್ಲ, ಫ್ರೆಂಡ್ಸ್ ಜೊತೆ ಹೋದ್ರೆ ಸ್ವಲ್ಪ ಧೈರ್ಯ ಇರುತ್ತೆ, ಏನಾದ್ರು ಆದ್ರೆ ಜೊತೆಗೆ ಇರ್ತಾರೆ.
ಆ ಅಲ್ಲ, ಮನೆ ಬಿಟ್ಟು ಬರ್ತಿರೋದು ಜೊತೆಲಿ ಟ್ರಿಪ್ಗೆ ಹೋಯ್ತಾ ಇದ್ದೀನಿ ನಾನು.
ಮನೆ ಬಿಡೋ ಅಂತ ಫ್ರೆಂಡ್ಸ್ ಜೊತೆಗೆ ಅಂದ್ರೆ ಪಾಸ್ ಔಟ್ ಆಗಿರೋರು ಇರ್ತಾರಲ್ವಾ, ಹಂಗ್ ಕೇಳ್ದೆ ನಾನು.
ಅಲ್ಲಿಂದ ಬ ಏನೋ ಕೆಲಸ ಸಿಕ್ಬಿಡುತ್ತೆ ಹಂಗೆ ಹಿಂಗೆ ಬಂದು ಬರ್ತಾ ಬರ್ತಾ ಕತ್ಲೆ ಆಗ್ಬಿಡ್ತು.
ಹ್ಮ್.
ನಮ್ಮಲ್ಲಿ ನಮ್ಮ ಟೀಮಲ್ಲಿ ಒಬ್ಬ ಇದ್ದ, ಅವ್ನು ಕಲಾಕಾರ. ಅವನು ಏನೂ ಗೊತ್ತಿಲ್ಲದೆ ಇದ್ರು ಎಲ್ಲರನ್ನೂ ನಂಬ್ಸೋನು. ಅವನು ಬೆಂಗಳೂರಲ್ಲಿ ಹೊಡಿತಾರೆ ಪೊಲೀಸವರು ನೈಟು.
ಹ್ಮ್.
ನನಗೆ ಭಯ ಆಗ್ಬಿಡ್ತು ನೈಟ್ ನೈಟು, ಅಯ್ಯೋ ಯಾವನ್ಗೂ ನಮ್ಮ ಅಪ್ಪ ಹೊಡೆದ್ರು ಓಕೆ, ಪೊಲೀಸವ್ರ ಕೈಲಿ ಯಾಕೆ ಹೊಡೆಸ್ಕೊಳ್ಳಿ, ವಾಪಸ್ ಹೋಗೋಣ ಅಂದ್ಬಿಟ್ಟು ರೈಲ್ವೆ ಸ್ಟೇಷನ್ಗೆ ಬಂದೆ.
ಹ್ಮ್. ಹ್ಮ್.
ಮಿಸ್ಸಾಗಿ ಮೈಸೂರಿಗೆ ಹೋಗೋ ಟ್ರೈನ್ ಹತ್ತೋದ್ರ ಬದಲು ಶಿವಮೊಗ್ಗ ಟ್ರೈನ್ಗೆ ಹತ್ಬಿಟ್ಟೆ.
ಹ್ಮ್.
ಅಲ್ಲಿಂದ ವಾಪಸ್ ತಿರ್ಗಾ ಬೆಂಗಳೂರಿಗೆ ವಾಪಸ್ ಬಂದು ಮತ್ತೆ ಆಮೇಲೆ ಹಿಂಗೆ ಮೈಸೂರಿಗೆ ಹೋಗಿ ಎರಡು ದಿನ ಬೆಂಗಳೂರಲ್ಲಿ ರೈಲ್ವೆ ಸ್ಟೇಷನ್ ಬಿಟ್ಟು ಆಚೆಗೆ ಹೋಗಿಲ್ಲ.
ಧೈರ್ಯ ಮೆಚ್ಚಬೇಕು. ಈ ಬೆಂಗಳೂರಲ್ಲಿ ಬೆಂಗಳೂರಲ್ಲೂ ಬಂದು ಸ್ಟಾರ್ಟಿಂಗ್ ಬಂದಾಗ ಗಾರೆ ಕೆಲಸ ಏನಾದ್ರು ಮಾಡಿದೀರಾ? ಎಲ್ಲೆಲ್ಲಿ ಮಾಡಿದೀರಾ?
ಚಂದ್ರ ಲೇಔಟಲ್ಲಿ ಒಂದು, ಯಲಹಂಕದಲ್ಲಿ ಒಂದು ಪ್ರಕಾಶ್ ಥಿಯೇಟ್ರು ಅಂತ ಇತ್ತು ಅಲ್ಲೊಂದು, ಆರ್ ಟಿ ನಗರ್ಲೊಂದು, ಮತ್ತು ಚಿಕ್ಕಲ್ಸಂದ್ರ ಅಂತ ಇಲ್ಲೆಲ್ಲ ಮಾಡಿದ್ದೀನಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಗೊತ್ತಾಗಲ್ಲ, ತುಂಬ ಒಂದು ವರ್ಷದಿಂದ ಅಲ್ವಾ, ಇವಾಗೆಲ್ಲ ಚೇಂಜ್ ಆಗ್ಬಿಟ್ಟು ಯಾವ್ಯಾವ ಬಿಲ್ಡಿಂಗ್ ಅಂತ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಓಕೆ, ಸೊ ಈ ಕಾಮಿಡಿ ಕಿಲಾಡಿ ಸಿಕ್ಕಿದ್ ಹೇಗೆ ಚಿಕ್ಕಣ್ಣ ನಿಮಗೆ?
ಅದಾ ಅದು ನಾಗರಾಜ್ ಕೋಟೆ ಅಂತ ನಗೆಲೋಕ ಅಂತ ಒಂದು ಇದಿತ್ತು, ಅಲ್ಲಿ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಅವರೆಲ್ಲ ಸ್ಟ್ಯಾಂಡಪ್ ಕಾಮಿಡಿಗಳೆಲ್ಲ ಮಾಡೋರು.
ಆ ಟೈಮಲ್ಲಿ ನೀವು ಅನುಶ್ರೀ ಅವರೆಲ್ಲ ಒಟ್ಟಿಗೆ ಕರಿಯರ್ ಸ್ಟಾರ್ಟ್ ಮಾಡಿದದು.
ಹಾಂ ಹೌದು ಹೌದು, ಅವರೆಲ್ಲ ಇದ್ರಲ್ಲ ಅವಾಗ ಅವ್ರ ಟೀಮಲ್ಲಿ ಇದ್ನಲ್ಲ, ಹಂಗೆ ಅವರು ಅವಾಗ ಅವಾಗ ಒಂದೊಂದು ಎಪಿಸೋಡ್ ಕರೆಯೋರು.
ಹಾ. ಹ್ಮ್ ಹ್ಮ್
ಆಮೇಲೆ ಮಾಡಿದ್ಮೇಲೆ ಅಲ್ಲಿ ನೋಡ್ಬಿಟ್ಟು ಇವ್ನು ಚೆನ್ನಾಗಿ ಮಾಡ್ತಾನಲ್ಲ ಅಂತೇಳಿ ಪ್ರತಾಪ್ ನನ್ನ ಫ್ರೆಂಡು ಅಂತ ಗೊತ್ತಿತ್ತಲ್ಲ, ಅವ್ರು ನಂದಕುಮಾರ್ ಹೇಳಿದ್ದು, ನೀನು ಪ್ರತಾಪ್ ಇಬ್ಬರು ಬಂದು ಮಾಡ್ರಿ ಅಂತ.
ಹ್ಮ್ ಹ್ಮ್.